ಪೀಪಲ್ ಪಾರ್ಟಿಯ ವತಿಯಿಂದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಶೋಕ್ ಕುಮಾರ್ ಸಮ್ಮುಖದಲ್ಲಿ ಅಲ್ಪಸಂಖ್ಯಾತರ ಘಟಕದ ಮಹಿಳಾ ಅಧ್ಯಕ್ಷರನ್ನಾಗಿ ಇಂದು ಉಡುಪಿ ಜಿಲ್ಲೆಯ ಶ್ರೀಮತಿ ತಬಸ್ಸುಮ್ ತಾಜ್ ಅವರು ಪಕ್ಷಕ್ಕೆ ಸೇರ್ಪಡೆಗೊಂಡರು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಪ್ರಭು ಬಾಸ್ಕೋ, ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಡಿ ಸುಧಾಕರ್, ಬೆಂಗಳೂರು ನಗರ ಅಧ್ಯಕ್ಷರು ಸರವಣ ಮಹಿಳಾ ಅಧ್ಯಕ್ಷರಿಗೆ ನಾಯಕಿಯಾಗಿ ಅಲ್ಲ, ಜನಸೇವಕಿಯಾಗಿ ಕೆಲಸ ಮಾಡಿ ಎಂದು ಹಾರೈಸಿದರು.
President of National People's Party for Karnataka State. Today, our very active and very strong person, one Mrs. Tabassum Taj, has joined our party as the women's minority president for Karnataka state. So I welcome her with all the good wishes that she will do and work for the party and develop the party and bring to the notice of the people that our party's concept, main concept is that my vote is not for sale. Our vote is for a change. We have had enough of all the other parties we have seen in Karnataka. Ours is a party which does not mingle with anyone, and we are going to bring this concept into action. So with
Taj, Udupi district. ನಾನು ಸ್ಟೇಟ್ ಪ್ರೆಸಿಡೆಂಟ್ ಆಗಿ ಆಯ್ಕೆಯಾಗಿದ್ದೀನಿ. MPY ಪಕ್ಷಕ್ಕೆ ಆಯ್ಕೆ ಮಾಡಿದ್ದಾರೆ ಇವತ್ತು ನನಗೆ. ಮಹಿಳಾ ಅಧ್ಯಕ್ಷೆಯಾಗಿ ಆಯ್ಕೆ ಮಾಡಿದ್ದಾರೆ. ನನಗೆ ಈ ಪಕ್ಷದಲ್ಲಿ ಬಂದಾಗ ನನಗೆ ತುಂಬ ಖುಷಿ ಅನಿಸ್ತು. ಈ ಪಕ್ಷದ ಒಂದು ಯೋಚನೆ ಇದೆಯಲ್ಲ, ನನಗೆ ತುಂಬ ಉತ್ತಮ ಅನಿಸ್ತು. ಯಾಕಂದರೆ ನಮ್ಮ ಮತ ನಮ್ಮ ಹಕ್ಕು. ನಾವು ಯಾವ ಮತ ಯಾರಿಗೆ ಬಲವಂತವಾಗಿ ನಮ್ಮ ಮತ ನಾವು ಕೊಡಲಿಕ್ಕಿಲ್ಲ. ನಮ್ಮ ಮತದ ಅಧಿಕಾರ ನಮ್ಗೆ ಏನಂತ ನಮಗೆ ಉದ್ದೇಶ ನಮ್ಗೆ ಎಲ್ಲ ಜನರಿಗೂ ಗೊತ್ತಾಗಬೇಕು. ನಮ್ಮ ಮತ ಏನು ಅಧಿಕಾರ ಐತೆ ಅನ್ನೋದು, ನಮ್ಮ ಒಂದು ಎಜುಕೇಷನ್ ಮಕ್ಕಳಿಗಾಗಲಿ, ಉದ್ಯಮದ ಇದು ಆರೋಗ್ಯ ಇವರಿಗಾಗಲಿ, ವಯಸ್ಸು ಆದವರಿಗಾಗಲಿ, ಅವರಿಗೆಲ್ಲ ಗೊತ್ತಾಗಬೇಕು ಏನಂತ ಹೇಳಿ ಕಾರಣ, ಮತದ ಕಾರಣ ಏನಂತ. ಹಾಗಾಗಿ ಈ ಪಕ್ಷದಿಂದ ನಮಗೆ ಏನು ಉದ್ದೇಶ ಐತೆ, ಜನರಿಗೆ ಏನು ಬೆಂಬಲ ಐತೆ, ಅವರ ಮತ ಅವರಿಗೆ ಏನು ಅಧಿಕಾರ ಐತೆ ಅಂತ ನಮಗೆ ಇದು ಪ್ರತಿ ಒಂದು ಮೂಲೆನಲ್ಲೂ ಇದನ್ನು ಮುಟ್ಟಿಸ್ಬೇಕಂತ ನನ್ನ ಯೋಚನೆ. ಅವ್ರವ್ರ ಮತ ಅವ್ರವ್ರ ಅಧಿಕಾರ, ಯಾರ್ದು ಅಪ್ಪನ ದೋಸ್ತಲ್ಲ ಮತ, ಅವ್ರವ್ರ ಮತ ಅವ್ರವ್ರ ಅಧಿಕಾರ. ಇದು ಯಾರೇ ಮತ ಹಾಕಿದ್ರು ಅವ್ರದ್ದು ಖುಷಿಯಿಂದ ಅವ್ರ ಮತ ಕೊಡಬೇಕು, ಅದೇ ಉದ್ದೇಶ.
ಓಕೆ.
ಸ್ಟಾರ್ಟ್. ಇದು ಪಕ್ಷಕ್ಕೆ ಬರಲಿಕ್ಕೆ ಕಾರಣ ಏನಂದ್ರೆ, ಈಗ ಹೆಣ್ಣು ಮಕ್ಕಳ ಮೇಲೆ ತುಂಬಾ ಶೋಷಣೆ ನಡೀತೈತೆ, ಅತ್ಯಾಚಾರ ನಡೀತೈತೆ, ಕಿರುಕುಳ ನಡೀತೈತೆ. ಸ್ಟೇಷನ್ ಅಲ್ಲಿ ಹೋದ್ರೆ ದೂರ್ ತಗೊಳಲ್ಲ, ಮತ್ತೆ ಜಾತಿ ಮತ ಬರ್ತೈತೆ, ಜಾತಿ ಭೇದ ಬರ್ತೈತೆ. ಹೀಗಾಗಿ ಹೆಣ್ಮಕ್ಳಿಗೆ ಸಹಕಾರ ಅಂತ ಇಲ್ಲ. ಈಗ ಅದಕ್ಕೆ ನಾನು ಎಲ್ಲ ಪಕ್ಷ ಬಿಟ್ಟು ಈ ಪಕ್ಷಕ್ಕೆ, MPPI ಪಕ್ಷಕ್ಕೆ ಸೇರಿದ್ದೀನಿ. ಇದರಲ್ಲಿ ನನ್ನದೇ ಒಂದು ಪಕ್ಷ ಐತೆ. ನಮ್ಮ ಎಲ್ಲ ಕುಟುಂಬದವರು, ನಮ್ಮದು ಇದು ಪಕ್ಷ ಅಲ್ಲ, ನಮ್ಮ ಕುಟುಂಬ ಇದು. ನಾವೆಲ್ಲರೂ ಸೇರಿ ನಾವೊಂದು ಯಾವ ಹೆಣ್ಣು ಮಕ್ಕಳಿಗೆ ಅನ್ಯಾಯ ನಡೀತೈತೆ ಅದರ ವಿರುದ್ಧ ನಾವು ಆಕ್ಷನ್ ತಗೊಳ್ತೀವಿ ನಮ್ಮ ಪಕ್ಷದಿಂದ. ಇದಂತೂ ನಾವು ಎಲ್ಲದಕ್ಕೂ ಎಲ್ಲಿ ಬಂದ್ರೂ ನಾವು ಹೇಳಲಿಕ್ಕೆ ರೆಡಿ ಇದ್ದೀವಿ. ನಮ್ಮ ಜೊತೆಗೆ ಯಾವ ಹೆಣ್ಮಕ್ಳು ಬೇಕಾದರೂ ನಮ್ಮ ಆಫೀಸಿಗೆ ಬಂದ್ಬಿಟ್ಟು ಅವರ ಬಗ್ಗೆ ಏನೈತೆ ಕಷ್ಟ ಅಂತ ನಮ್ಮ ಹತ್ರ ದೂರು ಕೊಟ್ಟಿದ್ರೆ ಅದರ ಬಗ್ಗೆ ಏನಂತ ನಾವು ತೆಹಕೀಕತ್ ಮಾಡಿ ನಾವು ಏನು ಮಾಡ್ಬೇಕು ಅದನ್ನು ಮಾತಾಡ್ತೀವಿ. ಮತ್ತೆ ಕಾನೂನು ಚೌಕಟ್ಟಿನಲ್ಲಿ ಪೊಲೀಸ್ನವರಾಗಲಿ ಏನಾರೇ ದೂರು ತಗೊಳ್ತಾ ಇಲ್ಲಾದ್ರು ಅದಕ್ಕೂ ನಾವು ಹೋಗಿ ಅವರು ದೂರು ಯಾಕೆ ತಗೊಂಡಿಲ್ಲ, ಏನು ಸಮಸ್ಯೆ ದೂರು ತಗೊಳ್ಲಿಕ್ಕೆ ಅಂತ ಅದಕ್ಕೂ ಸಹ ನಾನು ಇನ್ಕ್ವೈರಿ ಮಾಡ್ತೀನಿ. ಇನ್ಮೇಲಿಂದ ನನ್ನ ಜಾಗ್ರತೆನೇ ನನ್ನ ಹೆಣ್ಣು ಮಕ್ಕಳಿದು ಕೈವಾಡ.
ನ್ಯಾಷನಲ್ ಪೀಪಲ್ಸ್ ಪಾರ್ಟಿ ಪಕ್ಷದಲ್ಲಿ ಹೆಣ್ಣು ಮಕ್ಕಳಿಗೆ ನಾವು 50% ಅನ್ನು ಅವರಿಗೆ ಸಮಾನತೆ ಕೊಟ್ಟಿದ್ದೀವಿ. ಅದು ಒಂದೇ ಒಂದು ಪಕ್ಷ ಈ ದೇಶದಲ್ಲಿ ಅಂದರೆ ನ್ಯಾಷನಲ್ ಪೀಪಲ್ಸ್ ಪಾರ್ಟಿ ಮಾತ್ರ. ಹೆಣ್ಣು ಮಕ್ಕಳಿಗೆ ಯಾವತ್ತೂ ನಾವು ತಾಯಿಂದಿರಿಗೆ, ಅಕ್ಕ ತಂಗಿಯಂದಿರಿಗೆ ಮೊದಲ ಆದ್ಯತೆ ಕೊಡ್ತಾ ಇದ್ದೀವಿ. ಅದೇ ರೀತಿ ಯಾಕಂದರೆ ಒಂದು ಹೆಣ್ಣು ಮಕ್ಕಳು ಬಂದ್ಬಿಟ್ಟು ರಾಜಕೀಯಕ್ಕೆ ಬಂದರೆ ಆ ಸಂಸ್ಥೆ ಹೇಗೆ ಒಂದು ಒಳ್ಳೆ ತಾಯಿ ಮನೆಯಲ್ಲಿದ್ದರೆ ಆ ಕುಟುಂಬ ಚೆನ್ನಾಗಿರುತ್ತೋ, ಅದೇ ರೀತಿ ಒಂದು ಒಳ್ಳೆ ಹೆಣ್ಣು ಮಕ್ಕಳು ರಾಜಕೀಯದಲ್ಲಿದ್ದರೆ ಭ್ರಷ್ಟಾಚಾರ ಬಂದ್ಬಿಟ್ಟು ನಿರ್ಮೂಲ ಆಗೋಕ್ಕೆ ಕಾರಣ ಆಗುತ್ತೆ. ಈಗ ನಮ್ಮ ಪಕ್ಷದ ಉದ್ದೇಶ ನನ್ನ ಮತ ಮಾರಾಟಕ್ಕಿಲ್ಲ, ನನ್ನ ಮತ ಬದಲಾವಣೆಯ ಶಕ್ತಿ. ನಮ್ಮ ಘೋಷಣೆ ವಿದ್ಯೆ, ಆರೋಗ್ಯ, ಸೇವೆ. ಎಲ್ಲ ಮಕ್ಕಳಿಗೂ ವಿದ್ಯೆ ಕೊಡಬೇಕು, ಎಲ್ಲರಿಗೂ ಆರೋಗ್ಯ ಬೇಕು. ನಮ್ಮ ಪಕ್ಷದಿಂದ ಎಲ್ಲ ಕಾರ್ಯಕರ್ತರು ನಮ್ಮಲ್ಲಿ ಮುಖ್ಯವಾಗಿ ನಮ್ಮ ಪಕ್ಷದಲ್ಲಿ ನಾವು ನಾಯಕರಲ್ಲ, ನಾವು ಸೇವಕರು. ಅದೇ ರೀತಿ ನಮ್ಮ ಮೇಡಮ್ ಅವರು ನಾವು ಹೇಳ್ತಾ ಇದ್ದೀವಿ, ನೀವು ನಾಯಕಿ ಅಲ್ಲ, ನೀವು ಸೇವಕಿಯಾಗಿ ಕರ್ನಾಟಕ ಪೂರ್ತಿ ಹೆಣ್ಣು ಮಕ್ಕಳಿಗೆ ನೀವು ಧೈರ್ಯ ತುಂಬಿ ಎಲ್ಲ ಹೆಣ್ಣು ಮಕ್ಕಳಿಗೆ ಬಲವಾಗಿದ್ದು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದಲ್ಲಿ ಆ ಘೋಷಣೆ ಅನ್ನೋದು ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಒಂದು ಇದು ಬಲವಾಗಿರಬೇಕು. ನಾನು ಯಾವುದೇ ಎಷ್ಟೇ ದುಡ್ಡು ನಮ್ಮ ಇದರಲ್ಲಿ ನಾವು ಕೊಟ್ಟಿದ್ದೀವಿ, ಆ ಹಣದ ಆಮಿಷ ಒಡ್ಡಿ ಮತಗಳು ಕೇಳಬೇಕಾದ್ರೆ NPP ಪಕ್ಷ ಅದರ ಅರ್ಥವನ್ನು ಕೊಡ್ತಾ ಇದೆ. ನನ್ನ ಮತ ಮಾರಾಟಕ್ಕಿಲ್ಲ, ನನ್ನ ಮತ ಅಭಿವೃದ್ಧಿಗಾಗಿ, ನನ್ನ ಮತ ಬದಲಾವಣೆಯ ಶಕ್ತಿ ಅಂತ. ಆ ಶಕ್ತಿ ಹೆಣ್ಣು ಮಕ್ಕಳೇ ಇವತ್ತು ಮುಖ್ಯವಾಗಿ. ಇವತ್ತು ಸಂತೋಷ ದಿನ ಏನು ಅಂತ ಹೇಳಿದ್ರೆ, ಆಕಾಶ ಮಂಡಲದಿಂದ ಭೂಮಿ ಇದರಿಂದ ಇವತ್ತು ನಮ್ಮ ಸುನೀತಾ ವಿಲಿಯಂ ಅವರು ಇವತ್ತು ಬಂದಿದ್ರು. ಅದೇ ಸಮಯದಿಂದ ನಮ್ಮ ಪಕ್ಷಕ್ಕೆ ಒಂದು ನಾವು ರಾಜ್ಯಾಧ್ಯಕ್ಷರನ್ನಾಗಿ ಒಂದು ಮಹಿಳಾ ಅಧ್ಯಕ್ಷರನ್ನು ನೇಮಕ ಮಾಡಿದ್ದು ಈ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ತುಂಬ ಸಂತೋಷ. ಕಂಗ್ರ್ಯಾಚುಲೇಷನ್ ಮೇಡಮ್, ನಮ್ಮ ಕುಟುಂಬಕ್ಕೆ ನಿಮಗೆ ಸೇರಿಸ್ಕೊಳ್ತಾ ಇದ್ದೀವಿ. All the best.
ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.